Dear friends, welcome to my channel ಬದುಕಿನ ಭರವಸೆಗಳು. ನುಲಿಯ ಚಂದಯ್ಯನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಈ ವಿಡಿಯೋ ಮೂಲಕ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ನನ್ನ ಚಾನಲ್ನ ಉದ್ದೇಶ ತಮಗೂ ಇಷ್ಟವಾದಲ್ಲಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಚನಗಳ ವಿಶ್ಲೇಷಣೆಗೆ ಹೋಗೋಣ. ವಚನ ಹೀಗಿದೆ: ಗುರುವಾದರೂ ಕಾಯಕದಿಂದಲೇ ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ವೇಷದ ಪಾಶ ಹರಿವುದು. ಗುರುವಾದರೂ ಕಾಯಕದಿಂದಲೇ ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ವೇಷದ ಪಾಶ ಹರಿವುದು. ಗುರುವಾದರೂ ಚರಸೇವೆಯ ಮಾಡಬೇಕು, ಲಿಂಗವಾದರೂ ಚರಸೇವೆಯ ಮಾಡಬೇಕು. ಗುರುವಾದರೂ ಚರಸೇವೆಯ ಮಾಡಬೇಕು, ಲಿಂಗವಾದರೂ ಚರಸೇವೆಯ ಮಾಡಬೇಕು. ಜಂಗಮವಾದರೂ ಚರಸೇವೆಯ ಮಾಡಬೇಕು, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು. ಜಂಗಮವಾದರೂ ಚರಸೇವೆಯ ಮಾಡಬೇಕು, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು. ಅರ್ಥ ಹೀಗಿದೆ. ಈ ವಚನವನ್ನು ಹೇಳುವ ಮೂಲಕ ನುಲಿಯ ಚಂದಯ್ಯನವರು ಕಾಯಕದ ಸರ್ವಶ್ರೇಷ್ಠತೆಯನ್ನು ಈ ಸಮಾಜಕ್ಕೆ, ಈ ಜಗತ್ತಿಗೆ ಸಾರಿದರು. ಗುರುವಾಗಲಿ, ಲಿಂಗವಾಗಲಿ, ಜಂಗಮವಾಗಲಿ ಕಾಯಕ ಮಾಡದೇ ಇರಲಾಗದು. ಗುರು, ಲಿಂಗ, ಜಂಗಮರೂ ಕೂಡ ಕಾಯಕವನ್ನು ಮಾಡಲೇಬೇಕು ಎನ್ನುವುದನ್ನು ಹೇಳುತ್ತದೆ ಈ ವಚನ. ಈ ವಚನ ಶರಣ ಸಿದ್ಧಾಂತವನ್ನು ಸಾರುತ್ತದೆ. ನಡೆ ನುಡಿ ಒಂದೇ ಆಗಿರುವುದಕ್ಕೆ ಶರಣರು ಕೊಟ್ಟ ಆದ್ಯತೆಯೂ ಅಷ್ಟೇ ಮಹತ್ವದ್ದು. ಈ ಹಿನ್ನೆಲೆಯಲ್ಲಿ ಚಂದಯ್ಯನವರ ಈ ವಚನ ಅಧ್ಯಯನ ಯೋಗ್ಯವಾಗಿದೆ ಮತ್ತು ಇಂದಿನ ಪ್ರಸ್ತುತ ಸಮಾಜಕ್ಕೆ ಅತ್ಯವಶ್ಯಕವಾಗಿದೆ. ಇದಕ್ಕೂ ಮುಖ್ಯವಾಗಿ ವಚನಕಾರರಿಗೆ ತ್ರಿವಿಧ ದಾಸೋಹದ ಗುರು, ಲಿಂಗ, ಜಂಗಮ ಅತಿ ಗೌರವಾನ್ವಿತ ಪರಿಕಲ್ಪನೆಗಳು. ಆದರೆ ಈ ಗುರು, ಲಿಂಗ ಮತ್ತು ಜಂಗಮ ಕೂಡ ಕಾಯಕದಿಂದಲೇ ಮುಕ್ತಿ ಪಡೆದುಕೊಳ್ಳಬೇಕು ಅನ್ನುವುದು ಅವರು ಕಾಯಕಕ್ಕೆ ಕೊಟ್ಟ ಪ್ರಾಧಾನ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ವಚನ ಚಳುವಳಿಯ ಒಂದು ದೊಡ್ಡ ಸಾಧನೆ. ಮಾನವ ಹಕ್ಕುಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಗೌರವ ಕೊಡಲಾಗಿದೆ. ಎಂಥ ಸಂದರ್ಭದಲ್ಲೂ ವ್ಯಕ್ತಿಗೆ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂತಹ ಸ್ವಾತಂತ್ರ್ಯ ಇರಲೇಬೇಕು. ಅದಕ್ಕೆ ಕಾನೂನಿನ ರಕ್ಷಣೆ ಕೂಡ ಇದೆ. ವಚನಕಾರರು ರೂಪಿಸಿದ ಅನುಭವ ಮಂಟಪ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ರಕ್ಷಿಸಿದಂತಹ ಮಹಾಮನೆ. ಅಲ್ಲಿ ಬಸವ, ಅಲ್ಲಮ, ಚನ್ನಬಸವನಂಥ ಮಹಾ ಮೇಧಾವಿಗಳಿಂದ ಹಿಡಿದು ಸಾಮಾನ್ಯ ಕಾಯಕದ ವಚನಕಾರರವರೆಗೆ ಅಸಂಖ್ಯಾತ ಜನ ನೆರೆಯುತ್ತಿದ್ದರು. ತಮ್ಮ ಮನಸ್ಸಿನ ಆಲೋಚನೆಗಳನ್ನು, ವಿಚಾರ ಸಿದ್ಧಾಂತಗಳನ್ನು ನಿರ್ಭೀತಿಯಿಂದ, ನಿರ್ಭಿಡೆಯಿಂದ ತೆರೆದಿಡ್ತಾ ಇದ್ದರು. ಹಾಗೆ ನಿರ್ಭೀತಿಯಿಂದ ತಮ್ಮ ಅಭಿಪ್ರಾಯ ಹೇಳುವಂತಹ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗಿತ್ತು.
ಹಾಗಾಗಿ ಸಾವಿರಾರು ಶರಣ ಶರಣೆಯರು ವಚನಗಳ ರಚನೆಯ ಮೂಲಕ ವಚನ ಚಳುವಳಿಯಲ್ಲಿ ಪಾಲ್ಗೊಳ್ಳುವಂತಾಯಿತು. ಹೀಗೆ ಎಲ್ಲ ರೀತಿಯಲ್ಲೂ ಕಾಯಕ, ದಾಸೋಹ ಮತ್ತು ಸಮಾನತೆಗೆ ಶರಣರು ಒತ್ತು.